ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಪ್ರತಿಭಟನೆ. ವಿದ್ಯಾರ್ಥಿನಿ ಹತ್ಯೆ ಖಂಡಿಸಿ ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘದ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿದರು. ಗಂಗಾವತಿ ಕೋಲ್ಕತ್ತಾದ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಕ್ರೂರ ಹತ್ಯೆ ಖಂಡಿಸಿ ಕೊಪ್ಪಳ ಜಿಲ್ಲಾ ವೈದ್ಯಾಧಿಕಾರಿಗಳು ಸಂಘದಿಂದ ಉಪವಿಭಾಗ ಆಸ್ಪತ್ರೆಯೊಂದರ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘದಿಂದ ಶ್ರೀಕೃಷ್ಣ ದೇವರಾಯ ವೃತ್ತದವರೆಗೂ ಮೇಣದ ಬತ್ತಿ ಹಿಡಿದುಕೊಂಡು ತೆರಳಿ ವೃತ್ತದಲ್ಲಿ ಸಂತಾಪ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸರ್ಕಾರಿ ವೈದ್ಯಾಧಿಕಾರಿಗಳು ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಈಶ್ವರ ಶ್ರೀ ಸವಡಿ ಮಾತನಾಡಿ, ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ಹತ್ಯೆ ನಡೆದಿದ್ದು, ಹತ್ಯೆಯ ಮೊದಲು ಆಕೆ ಅತ್ಯಾಚಾರಕ್ಕೊಳಗಾಗಿದ್ದಾಳೆ ಎನ್ನುವುದಕ್ಕೆ ಬಲವಾದ ಸಾಕ್ಷಿ ಕಂಡುಬಂದಿದೆ. ಈ ಅಪರಾಧವು ಕಾಲೇಜಿನಲ್ಲಿ ನಿರ್ವಹಣೆ ಮತ್ತು ಭದ್ರತೆ ಇಲ್ಲದಿರುವುದನ್ನು ತೋರಿಸುತ್ತದೆ. ವೈದ್ಯರ ಉದ್ಯೋಗ ಸ್ಥಳಗಳಲ್ಲಿ ಇಂತಹ ವಿಷಪೂರಿತ ವಾತಾವರಣ ಹೆಚ್ಚುತ್ತಿರುವ ಪ್ರಕರಣಗಳು ತುಂಬಾ ಆತಂಕಕಾರಿ. ವೈದ್ಯರು, ವಿಶೇಷವಾಗಿ ಮಹಿಳೆಯರು, ವೃತ್ತಿಯ ಸ್ವಭಾವದಿಂದ ಹಿಂಸೆಗೆ, ಶೋಷಣೆಗೆ ಒಳಗಾಗುತ್ತಾರೆ. ಆಸ್ಪತ್ರೆ ಮತ್ತು ಕಾಲೇಜುಗಳಲ್ಲಿ ವೈದ್ಯರಿಗೆ ಸುರಕ್ಷತೆ ಒದಗಿಸುವುದು ಅಧಿಕಾರಿಗಳ ಹೊಣೆಯಾಗಿದೆ. ಈ ಒಂದು ಪ್ರತಿಭಟನೆಯಲ್ಲಿ ವೈದ್ಯರು ಭಾಗವಹಿಸಿದರು ಮತ್ತು ಕೊಪ್ಪಳ ಜಿಲ್ಲಾ ಎಲ್ಲ ತಾಲೂಕು ವೈದ್ಯಾಧಿಕಾರಿಗಳು ಭಾಗವಹಿಸಿ ಪ್ರತಿಭಟನೆಯನ್ನ ಯಶಸ್ವಿಯಾಗಿ ನಡೆಸಿದ್ದಾರೆ ಎಂದರು. ಈ ಪ್ರಕರಣದ ನಿಷ್ಪಕ್ಷಪಾತ ತನಿಖೆ ನಡೆಸಿ ಆರೋಪಿಗಳಿಗೆ ಶಿಕ್ಷೆಯಾಗಬೇಕು. ಉದ್ಯೋಗದ ಸ್ಥಳಗಳಲ್ಲಿ ವಿಶೇಷವಾಗಿ ಮಹಿಳಾ ವೈದ್ಯರ ಸುರಕ್ಷತೆ ವೃದ್ಧಿಸಲು ತಕ್ಷಣದ ಕ್ರಮಗಳಾಗಬೇಕೆಂದು ಒತ್ತಾಯಿಸಿದರು. ಸುಮಾರು 100ಕ್ಕೂ ಹೆಚ್ಚು ವೈದ್ಯರು, ವಿಶೇಷವಾಗಿ 60 ಮಹಿಳಾ ವೈದ್ಯರು ಭಾಗವಹಿಸಿ ಆಕ್ರೋಶ ವ್ಯಕ್ತಪಡಿಸಿ, ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಲಿಂಗರಾಜ್, ತಾಲೂಕು ವೈದ್ಯಾಧಿಕಾರಿಗಳಾದ doctor Gaurishankar, doctor Nandakumar, doctor Shakuntala, doctor Gaurishankar, doctor Anand Goturu, doctor Prakash, doctor Ravindra ಮತ್ತು doctor Ramanjaneya, doctor Ramesh, doctor Vadiraj ಮತ್ತು ಡಾಕ್ಟರ್ ಚನ್ನವೀರೈ ಹಿರೇಮಠ, ಸರ್ಕಾರಿ ವೈದ್ಯಾಧಿಕಾರಿಗಳು ಸಂಘದ ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ಕಾವೇರಿ ಹಾಗೂ ನೂರಾರು ವೈದ್ಯರು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ತನ್ನನ್ನೇ ಸಮಾಜಕ್ಕೆ ಅರ್ಪಣೆ ಮಾಡಿಕೊಂಡು ರಾತ್ರಿ ಇಡೀ ತನ್ನ ಮನೆಯವರನ್ನು ಬಿಟ್ಟು, ತನ್ನ ತಂದೆ ತಾಯಿಯನ್ನು ಬಿಟ್ಟು ಜನರ ಸೇವೆಗಾಗಿ ರಾತ್ರಿ ಸರ್ಕಾರಿ ಆಸ್ಪತ್ರೆಯೊಂದರಲ್ಲಿ ಮಲಗಿದ್ದಾಗ ಘನಘೋರವಾದಂಥ ಹೇಯವಾದ ಕೃತ್ಯವನ್ನು ನಡೆಸಿ ಅವಳನ್ನು ಕೊಲೆ ಮಾಡಿರುವುದು ನಿಜಕ್ಕೂ ಬಹಳ ಅಸಹ್ಯಕರವಾದಂಥ ಸಂಗತಿ. ಎಲ್ಲರೂ ಒಕ್ಕೊರಲಿನಿಂದ ಖಂಡಿಸಬೇಕಾದಂತಹ ಸಂಗತಿ. ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ವೈದ್ಯಾಧಿಕಾರಿಗಳ ಸಂಘ ಕೊಪ್ಪಳ ಜಿಲ್ಲಾ ಶಾಖೆ ಇದನ್ನ ಅತ್ಯುಗ್ರವಾಗಿ ಖಂಡಿಸ್ತದೆ. ಇದು ಯಾವ ರೀತಿಯಲ್ಲೂ ಇದಕ್ಕೆ ಕ್ಷಮೆ ಇರಬಾರದು. ಸರ್ಕಾರ ಇದನ್ನ ಸಿಬಿಐಗೆ ಕೊಟ್ಟಿದ್ದಾರೆ ನಿಜ. ಸಿಬಿಐ ತನಿಖೆಯಲ್ಲಿ ಈ ಅಪರಾಧಿಗಳನ್ನ ಬಂಧಿಸಬೇಕು. ಇವತ್ತು ಒಬ್ಬ ಸರ್ಕಾರಿ ವೈದ್ಯೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಡ್ಯೂಟಿ ರೂಮಲ್ಲಿ ಮಲಗಿದ್ದಾಗ ಇಂತಹ ಕೃತ್ಯ ನಡೀತಿದೆ ಅಂತಂದ್ರೆ ಇವತ್ತು ಯಾವ ವೈದ್ಯರು ತಾನೇ ಸೇವೆಯನ್ನು ಮಾಡಲಿಕ್ಕೆ ಮುಂದೆ ಬರ್ತಾರೆ? ಯಾವ ಒಬ್ಬ ತಂದೆ ತಾನೇ ತನ್ನ ಮಗಳನ್ನ ಡಾಕ್ಟರ್ನ ಮಾಡಲಿಕ್ಕೆ ಇಷ್ಟಪಡ್ತಾನೆ ನಾಳೆ? ಈ ಕೃತ್ಯವನ್ನ ಸರ್ಕಾರ ಗಂಭೀರವಾಗಿ ಈಗಾಗಲೇ ಪರಿಗಣಿಸಿದೆ. ಸಿಬಿಐ ತನಿಖೆಗೆ ಆದೇಶ ನೀಡಿದೆ. ಸಿಬಿಐ ತನಿಖೆಯಲ್ಲಿ ಯಾವ ಅಪರಾಧಿಗಳು ಆ ಮುಗ್ಧ ಬಾಲೆಯ ಮೇಲೆ ಅಪರಾಧವನ್ನು ಎಸಗಿದ್ದಾರೋ, ಆ ಮುಗ್ಧ ಬಾಲೆಯ ಸಾವಿಗೆ ಕಾರಣ ಆಗಿದ್ದಾರೋ ಅವರೆಲ್ಲರನ್ನ ಬಂಧಿಸಿ ಘನಘೋರ ಗಲ್ಲಿಗೇರಿಸುವಂತಹ ಶಿಕ್ಷೆ ಅವರಿಗೆ ಸಿಗಬೇಕು. ಆ ರೀತಿಯ ಮನವಿಯನ್ನ ನಮ್ಮ ಈ ಕರ್ನಾಟಕ ರಾಜ್ಯ ಕೊಪ್ಪಳ ಜಿಲ್ಲೆಯ ಸರ್ಕಾರಿ ವೈದ್ಯರ ಸಂಘ ಮಾನ್ಯ ತಹಶೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ನೀಡ್ತಾ ಇದ್ದೇವೆ. ಇದನ್ನ ಇನ್ನೂ ಅತ್ಯುನ್ನತವಾದಂತಹ ತನಿಖೆಯ ಮೂಲಕ, ಸಿಬಿಐ ಅಲ್ಲದೆ ಇನ್ನೂ ಯಾವ್ದಾದ್ರು ತನಿಖೆ ಮೂಲಕ ಆ ಕೃತ್ಯವನ್ನು ಎಸಗಿದವರನ್ನ ಕೂಡಲೇ ಬಂಧಿಸಿ ತನಿಖೆ ನಡೆಸಿ ಅವ್ರನ್ನ ಗಲ್ಲಿಗೇರಿಸುವಂತಹ ಮಟ್ಟಕ್ಕೆ ಇದು ಹೋರಾಟ ನಡಿಬೇಕು. ಈಗಾಗಲೇ ಇಡೀ ದೇಶಾದ್ಯಂತ ಈ ರೀತಿ ಹೋರಾಟಗಳು ನಡೆದಿವೆ. ಆ ಹೋರಾಟಗಳಲ್ಲಿ ಒಂದಾಗಿ ನಮ್ಮದು ಕೂಡ ಒಂದು ಸಣ್ಣದಾದ ಪ್ರತಿಭಟನೆ ಇದೆ. ಇದನ್ನ ಸಣ್ಣ ಪ್ರತಿಭಟನೆ ಅನ್ಕೋಬಾರದು. ಒಬ್ಬ ವೈದ್ಯ ಅಂದ್ರೆ ಲಕ್ಷಾಂತರ ಜನರನ್ನ ಬದುಕಿಸುವಂತಹ ಒಂದು ವ್ಯಕ್ತಿ ಅದು, ಒಂದು ಶಕ್ತಿ ಅದು. ಒಬ್ಬ ವೈದ್ಯ ಅಂದ್ರೆ ಒಂದು ಶಕ್ತಿ ಅದು. ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ, ಸಮಾಜದ ಅಭಿವೃದ್ಧಿ ಆಗಬೇಕಾದ್ರೆ ವೈದ್ಯನ ಕೊಡುಗೆ ಬಹು ಅಪಾರವಾಗಿರ್ತದೆ. ಅಂತ ವೈದ್ಯನ ಘನಘೋರ ಕೊಲೆಯಾಗಿರುವುದು ಇದು ನಿಜವಾಗಿ ಖಂಡನೀಯವಾದಂಥ ಕೃತ್ಯ. ಇದನ್ನು ನಾವು ಬಹಳ ಕೆಟ್ಟ ಶಬ್ದಗಳಿಂದ ಖಂಡಿಸ್ತೇವೆ. ಆ ಮಹಿಳಾ ವೈದ್ಯೆಯ ಮೃತ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾವೆಲ್ಲ ಒಕ್ಕೊರಲಿಂದ ನಮ್ಮ ಆತ್ಮದಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂತೇವೆ. ಅವರಿಗೆ ಗಲ್ಲು ಶಿಕ್ಷೆ ಆಗಲಿ ಅಂತೇಳಿ ನಾವು ಮಾನ್ಯ ತಹಶೀಲ್ದಾರ್ ಮುಖಾಂತರ ಮನವಿಯನ್ನ ರಾಜ್ಯಪಾಲರಿಗೆ ಅರ್ಪಿಸ್ತೇವೆ.